ಯಾರ್ಯಾರಿಗೆ ಲೀಡರ್ಸ್ ಆಗ್ಲಿಕ್ಕೆ ಇಷ್ಟ? ಅಲ್ಲ, ಲೀಡರ್ ಅಂದ್ರೆ ಬರೀ ಪೊಲಿಟಿಕಲ್ ಲೀಡರಾ? ಇಲ್ಲ ಅಲ್ವಾ? ಬರೀ ಪೊಲಿಟಿಷಿಯನ್ಸ್ ಅಷ್ಟೇ ಲೀಡರ್ಸಾ? ಹೌದಾ ಅಲ್ಲ? ಈಗ ನೀವು ಒಂದು ಕಂಪನಿನಲ್ಲಿ ನೆಕ್ಸ್ಟ್ ಕೆಲಸ ಮಾಡ್ತೀರಾ, ಹೌದಾ? ಅಥವಾ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ಕೆಲಸ ಮಾಡ್ತಿದ್ದೀರಾ, ಅಥವಾ ನೀವು ಸಮಾಜ ಸೇವೆಯಲ್ಲಿ ತೊಡಕೊಳ್ತೀರಾ. ಸೊ ಅವಾಗ ಲೀಡರ್ ಅಂದ್ರೆ ಏನು ಅಂದ್ರೆ ಇನ್ನೊಬ್ಬರನ್ನ ಲೀಡ್ ಮಾಡುವಂಥವ್ರು. ಸೊ ಆ ಲೀಡರಿನ ಕ್ವಾಲಿಟೀಸ್ನ ನೀವು ಡೆವಲಪ್ ಮಾಡಬೇಕು ಅಂದ್ರೆ ಈ ರೀತಿ ನಿಮ್ಮ ಶಾಲೆ ಆಯ್ತು, ಮನೆ ಆಯ್ತು, ಸಮಾಜ ಆಯ್ತು, ಆಮೇಲೆ ಈ ರೀತಿ ಅಸೋಸಿಯೇಷನ್ಸ್ ಇರ್ತಾವಲ್ಲ, ಇಲ್ಲೂ ಕೂಡ ಸರಿಯಾಗಿ ಅಟೆಂಡ್ ಮಾಡಿ ನೀವು ಎಲ್ಲದನ್ನ ಎಕ್ಸ್ಪ್ಲೋರ್ ಮಾಡಿ, ಹೌದಾ? Along with your sports, cultural activities ಎಲ್ಲದನ್ನು ಎಕ್ಸ್ಪ್ಲೋರ್ ಮಾಡಿ. ಅದರಲ್ಲಿ ಪ್ರತಿಯೊಂದು ಆಕ್ಟಿವಿಟಿನಲ್ಲೂ ಕಲಿಯೋದು ಸಾಕಷ್ಟು ಇದೆ. ನಾನು ಸ್ಟೂಡೆಂಟ್ ಆಗಿದ್ದಾಗ ಸ್ಪೋರ್ಟ್ಸ್ನಲ್ಲಂತೂ ವಾಲಿಬಾಲ್ ಕ್ಯಾಪ್ಟನ್ ಅಂತ ಹೇಳಿದೆ. ಅದೇ ರೀತಿ ಕಲ್ಚರಲ್ ಆಕ್ಟಿವಿಟೀಸ್ನಲ್ಲೂ ಕೂಡ ನಾನು ನ್ಯಾಷನಲ್ ಲೆವೆಲ್ನಲ್ಲಿ ಪಾಟ್ನಾದಲ್ಲಿ ಹೋಗಿ ಅಲ್ಲಿ ನ್ಯಾಷನಲ್ ಇಂಟಿಗ್ರೇಷನ್ ಪ್ರೋಗ್ರಾಮಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ. ಮತ್ತೆ ನಮ್ಮ ಶಾಲೆಯಲ್ಲಿರುವಂತಹ ಸೈನ್ಸ್ ಎಕ್ಸಿಬಿಷನ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅದನ್ನು ಕೂಡ took up to the state level. So all my experience is because of my golden period, ಆ ಗೋಲ್ಡನ್ ಪೀರಿಯಡ್ ಸ್ಟೂಡೆಂಟ್ ಲೈಫಿಗೆ. ಆದ್ರಿಂದ ನೀವೆಲ್ಲ ಟೀಚರ್ಸು ದಯವಿಟ್ಟು ನಿಮ್ಮ ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ಗೈಡ್ ಮಾಡಿ. ಸುಮಾರು ಎಂಟು ತಾಸು ಮಕ್ಕಳು ನಿಮ್ಮ ಶಾಲೆಗಳಲ್ಲಿರ್ತಾರೆ. ಟೀಚರ್ಸು ಆಮೇಲೆ ಸ್ಟೂಡೆಂಟ್ಸು ಆ ಒಂದು ಬಾಂಡಿಂಗ್ ಇದೆ ಅಲ್ಲ, ಅದು ಲೈಫ್ ಟೈಮ್ ಬಾಂಡ್ ಇರುತ್ತೆ. ಈಗಲೂ ಕೂಡ ನಾನು ನಮ್ಮ ಟೀಚರ್ಸ್ನ thank ಮಾಡ್ತೀನಿ, ಯಾಕಂದ್ರೆ ನನ್ನಲ್ಲಿರುವಂತಹ ಪ್ರತಿಭೆ, ನನ್ನಲ್ಲಿರುವಂತಹ ಸ್ಟ್ರೆಂತ್ ನಮಗೆ ಗೊತ್ತೇ ಇರೋದಿಲ್ಲ, ಆದ್ರೆ ನಮ್ಮ ಟೀಚರ್ಸ್ಗೆ ಅದು ಗೊತ್ತಿರುತ್ತೆ. ಸೊ ಅವ್ರು ಕೊಡುವಂತಹ ಗೈಡೆನ್ಸ್ನ ಫಾಲೋ ಮಾಡಿ. ನಮ್ಮಲ್ಲಿರುವಂತಹ ಸ್ಟೂಡೆಂಟ್ಸು, ಸರ್ಕಾರಿ ಶಾಲೆದವರು ಕೂಡ ಟೀಚರ್ಸ್ ಬಹಳ ಒಳ್ಳೆಯವರಿದ್ದಾರೆ. ನೀವು ಸ್ಟೂಡೆಂಟ್ಸ್ ಕೂಡ you have a very bright future. Only thing ಏನ್ ಬೇಕು? Hard work. Smart work ಜೊತೆಗೆ ಹಾರ್ಡ್ ವರ್ಕ್ ಇರಬೇಕು.